ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಏನಾಗ್ತಾ ಇದೆ, ಇದರ ಬಗ್ಗೆ ನಾನು ಬೆಳಕು ಚೆಲ್ಲುವಂಥ ಪ್ರಯತ್ನ. ನರೇಂದ್ರ ಮೋದಿಜಿಯವರ ನೇತೃತ್ವದಲ್ಲಿ NDA government ಏನೋ ಬಂತು. ಚುನಾವಣೆ ಮುಗಿದ ಮೇಲೆ ಚುನಾವಣೆಯ ವಿಜೃಂಭಣೆಯ ವಿಜಯೋತ್ಸವ ಎಲ್ಲ ನಡೆಯಿತು. ತದನಂತರ ಪ್ರಮಾಣ ವಚನ ಆಯಿತು. ಇವೆಲ್ಲ ರಾಷ್ಟ್ರದಲ್ಲಿ ನಡೆದಂಥ ಘಟನೆಗಳು. ಎಲ್ಲಿಯೂ ಕೂಡ ಇದರ ನಂತರದ ಒಂದು ಅಹಿತಕರ ಘಟನೆಗಳು ಒಂದು ಸ್ವಸ್ಥವಾಗಿರತಕ್ಕಂಥ ಜಿಲ್ಲೆಯಲ್ಲಿ ಕಾಣಲಿಕ್ಕೆ ಸಿಗಲಿಲ್ಲ. ಆದರೆ ಯಾವಾಗ 9ನೇ ತಾರೀಕು ನರೇಂದ್ರ ಮೋದಿಜಿಯವರ ಪ್ರಮಾಣ ವಚನ ಇತ್ತು, ನಂತರ ಅವರ ಸಂಪೂರ್ಣ ಸಚಿವ ಆ ಮಂತ್ರಾಲಯದ ಪ್ರಮಾಣ ವಚನ ಇತ್ತು. ತದನಂತರ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಏನಾಯಿತು? ಸಾಮಾನ್ಯ ಯಾವ ಪಕ್ಷ ಅಧಿಕಾರಕ್ಕೆ ಬರುತ್ತೋ ಅದರ ವಿಜಯೋತ್ಸವವನ್ನು ಆ ಪಕ್ಷದ ಕಾರ್ಯಕರ್ತರು ಆಚರಣೆ ಮಾಡ್ತಾರೆ. ಆ ಪಕ್ಷದ ಕಾರ್ಯಕರ್ತರು ವಿಜಯೋತ್ಸವನ ಆಚರಣೆ ಮಾಡಿಕೊಂಡು ವಾಪಸ್ಸು ಬರ್ತಾ ಇರತಕ್ಕಂಥ ಸಂದರ್ಭದಲ್ಲಿ ಒಂದು ಘೋಷಣೆಗಳನ್ನು ಹಾಕ್ತಾರೆ. ಆ ಘೋಷಣೆಗಳ ನಂತರ ಅವರ ಮೇಲೆ 20-25 ಗೂಂಡಾಗಳಿಂದ ಹಲ್ಲೆ ಆಗುತ್ತೆ. ಆ ಹಲ್ಲೆ ಆಗಿ ಅವರು ಇಬ್ಬರು ಹಾಸ್ಪಿಟ್ಲಿಗೆ ಅಡ್ಮಿಟ್ ಆಗ್ತಾರೆ. ಇದಕ್ಕೆ ಕಾರಣ ಏನು ಅನ್ನುವಂಥದ್ದನ್ನು ನಿನ್ನೆ ಕಮಿಷನರ್ ತಮ್ಮ ವಕ್ತವ್ಯದಲ್ಲಿ ಹೇಳ್ತಾರೆ. ಆ ಕಾರ್ಯಕರ್ತರು ಘೋಷಣೆಗಳನ್ನು ಹಾಕಿದ್ರು, ಒಂದು ಪ್ರಚೋದನಾತ್ಮಕವಾಗಿರತಕ್ಕಂಥ ಘೋಷಣೆಗಳನ್ನು ಹಾಕಿದ್ದೇ ಇದಕ್ಕೆ ಕಾರಣ ಅನ್ನತಕ್ಕಂಥ ಸಮರ್ಥನವಾದವನ್ನು ಕೊಡ್ತಾ ಇದ್ದಾರೆ. ಏನು ಘೋಷಣೆ ಹಾಕಿದ್ರು ಅಂತಲ್ಲ, ಆ ಫುಟೇಜ್ಗಳನ್ನು ನೋಡಿದಾಗ ಆ ಬೈಕಿನಲ್ಲಿ ಬಂದಿರತಕ್ಕಂಥ ಅಮಾಯಕ ಕಾರ್ಯಕರ್ತರು ಭಾರತ್ ಮಾತಾ ಕಿ ಜೈ ಅನ್ನತಕ್ಕಂಥ ಘೋಷಣೆ ಹಾಕಿದ್ರು. ಅರೆ, ಭಾರತ್ ಮಾತಾ ಕಿ ಜೈ ಯಾವತ್ತಿನಿಂದ ಪ್ರಚೋದನಕಾರಿಯಾಗಿರತಕ್ಕಂಥ ಘೋಷಣೆ ಆಯಿತು? ಇದು ಪ್ರಶ್ನಾರ್ಥಕ ಚಿಹ್ನೆ. ನಾವೇನಾದರೂ ಪಾಕಿಸ್ತಾನದಲ್ಲಿ ಬದುಕ್ತಾ ಇದ್ದೇವಾ ಅನ್ನುವಂಥದ್ದು ಪ್ರಶ್ನೆ ಮೂಡುವಂಥದ್ದು ಸಹಜ. ಆದರೆ ಈ ಘಟನೆ ನಡೆದು ಸರ್ಕಾರ ಯಾವ ರೀತಿ ಇದರ ಬಗ್ಗೆ ಮುತುವರ್ಜಿ ವಹಿಸಿಕೊಂತು ಅಂತ ಹೇಳಿದರೆ, ನಿನ್ನೆ ಸರ್ಕಾರದ ಉಸ್ತುವಾರಿ ಮಂತ್ರಿಗಳು ಕೂಡ ಬಂದಿದ್ದರು ಮತ್ತು ಹೋದರು. ಆದರೆ ಸೌಜನ್ಯಕ್ಕಾದರೂ ಅಲ್ಲಿ ಹೋಗಿ ಹಾಸ್ಪಿಟಲ್ನಲ್ಲಿ ಯಾರು ಅಡ್ಮಿಟ್ ಆಗಿದ್ದಾರೋ ಆ ಗಾಯಾಳುಗಳನ್ನು ನೋಡುವಂಥ ಕ್ರಿಯೆಗೆ ಹೋಗಲೇ ಇಲ್ಲ. ಸ್ಥಳೀಯ ಶಾಸಕರು ಆಗಿರತಕ್ಕಂಥ UT Khader ಅವರು ಕೂಡ ಭೇಟಿ ನೀಡಲಿಲ್ಲ. ಯಾಕೆ ಅಂತ ನೋಡಿದರೆ ಅಲ್ಲಿ ಒಂದು ಓಟಿನ ಮತ ಬ್ಯಾಂಕ್ ರಾಜಕಾರಣಕ್ಕೆ ಅವ್ರಿಗೆ ಏಟಾಗುತ್ತೆ ಅಂತ ಹೇಳಿ ಯಾರು ಕಲ್ಪ್ರಿಟ್ಸ್ಗಳ ಆಗಿದ್ದಾರೋ ಅವರ ಪರವಾಗಿ ನಿಂತರು. ಮತ್ತು ನಮ್ಗೆ ಗೊತ್ತೇ ಇದೆ, ಈ ಸರ್ತಿ ಕಾಂಗ್ರೆಸ್ನ ಪದ್ಮರಾಜ್ರವರು ಒಂದು ಸಮುದಾಯದ ರಕ್ಷಕ ನಾನು ಅನ್ನತಕ್ಕಂಥ ಭಾವದಲ್ಲೇ ಸಂಪೂರ್ಣವಾಗಿರತಕ್ಕಂತಹ ಒಂದು ಮತಯಾಚನೆಯನ್ನು ಮಾಡಿದರು. ಈಗ ಅದೇ ಸಮುದಾಯದ ಇಬ್ಬರು ಗಾಯಾಳಾಗಿ ಆಸ್ಪತ್ರೆಯಲ್ಲಿ ನರಳ್ತಾ ಇರಬೇಕಾದ್ರೆ ಇವರ ಸ್ಪಂದನೆ ಏನಿತ್ತು? ಅವರ ಕಾಳಜಿ ವಹಿಸಿದ್ರ? ನೋಡ್ಲಿಕ್ಕೆ ಹೋದ್ರ? ಇಲ್ಲ. ಯಾಕೆ ಅಂತ ಹೇಳಿದರೆ, ಯಾವತ್ತು ಕಾಂಗ್ರೆಸ್ ಸರ್ಕಾರ ಬಂತೋ ಆವತ್ತಿನಿಂದ ನನಗನ್ಸುತ್ತೆ ಈ ಮತಾಂಧ ಶಕ್ತಿಗಳು ಜಾಗೃತರಾದರು. ನಾವು ಏನೇ ತಪ್ಪು ಮಾಡಲಿ ನಮ್ಮ ಬೆನ್ನಿಗೆ ಈ ಸರ್ಕಾರ ನಿಲ್ಲುತ್ತೆ ಅನ್ನತಕ್ಕಂಥ ಹುಚ್ಚು ಭ್ರಮೆಯಲ್ಲಿ ಅವರು ತಮ್ಮನ್ನು ತಾವು ಇಂಥ ಅನೇಕ ತಪ್ಪುಗಳಿಗೆ ಒಳಗಾಗ್ತಾ ಇದ್ರು. ಅರೆ, ಒಂದು ವೇಳೆ ಪ್ರಚೋದನಕಾರಿ ಹೇಳಿಕೆ ಬಂತು ಅಂತ ಇಟ್ಕೊಳ್ಳೋಣ, ಏನು ಮಾಡಬೇಕು? ಚೂರಿ ಹಾಕೋದಾ? ಕ್ರೈಮ್ ಮಾಡೋದಾ? ಅದನ್ನು ಸ್ಥಳೀಯ ಪೊಲೀಸರಿಗೆ ತಿಳಿಸಬೇಕು ತಾನೆ. ಇದೇ ತಾನೇ ಒಂದು ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡಿಕೊಳ್ಳುವಂಥದ್ದಕ್ಕೆ ಮಾದರಿಯಾಗಿರುವಂಥದ್ದು. ಆದರೆ ಹಾಗೆ ಮಾಡಲಿಲ್ಲ. ಇನ್ನು ಭಾರತ್ ಮಾತಾಕಿ ಜೈ ಯಾವ ರೀತಿಯಪ್ಪ ಈ ಪ್ರಚೋದನೆಕಾರಿಯಾಗುತ್ತೆ? ಅರೆ, ಪ್ರಚೋದನಕಾರಿ ಅಂತ ಹೇಳಿದರೆ ಅದಕ್ಕೆ ಒಂದಷ್ಟು ಆ್ಯಡ್ ಆನ್ ಮಾಡ್ತಾರೆ. ನೀವು ಪಾಕಿಸ್ತಾನದ ಪರ ಘೋಷಣೆಯನ್ನು ಹಾಕಿದ್ರಿ, ಅದಕ್ಕೋಸ್ಕರ ಚೂರಿ ಇರಿತಾ ಆಯಿತು, ಭಾರತ್ ಮಾತೆಗೆ ಜೈ ಹೇಳಿದಕ್ಕೆ ಅಲ್ಲ ಅಂತ. ಹಾಗಿದ್ರೆ ಕೆಲವು ಸಮಯದ ಹಿಂದೆ ನಮ್ಮ ವಿಧಾನಸೌಧದಲ್ಲೇ ಪಾಕಿಸ್ತಾನ್ ಜಿಂದಾಬಾದ್ ಅನ್ನತಕ್ಕಂಥ ಘೋಷಣೆ ಆಗಿತ್ತಲ್ಲ, ಅದಕ್ಕೆ ಯಾವ ರೀತಿ ಪ್ರಚೋದನೆ ಕೊಡಬೇಕಿತ್ತು? ಆಗ ಸರ್ಕಾರ ಹೇಳ್ತು ಅವರೆಲ್ಲರೂ ಅಮಾಯಕರು ಅಂತ. ಅಂತ ಹೇಳಿದರೆ ನೀವು ಯಾವ ಮಟ್ಟಿನಲ್ಲಿ ಕೂಡ ನೀವು ನಿಮ್ಮ ತಪ್ಪುಗಳನ್ನು ಮಾಡಿ ಸರ್ಕಾರ ನಿಮ್ಮ ಬೆನ್ನ ಹಿಂದೆ ನಿಂತುಕೊಳ್ಳುತ್ತೆ ಅನ್ನತಕ್ಕಂತಹ ಒಂದು ಸಂದೇಶವನ್ನು ಕೊಡ್ತಾ ಇದೆಯಾ ಈ ಸರ್ಕಾರ? ಹೀಗೆ ಮುಂದುವರೆದರೆ ಇದರ ವಿಷಫಲ ಏನಾಗ್ಬೋದು? ನಾವು ಈಗಾಗಲೇ ಅಂಥ ವಿಷಫಲದ ಮಾದರಿಯಾಗಿ ಕಾಶ್ಮೀರವನ್ನು ನೋಡಿದ್ದೀವಿ. ಈಗಷ್ಟು ಅದರಲ್ಲಿ ಒಂದಷ್ಟು ಸಾಮರಸ್ಯಗಳ ಭಾವಗಳು ಜಾಗೃತಿ ಆಗ್ತಾ ಇದೆ. 370 ರದ್ದಾಗಿದೆ. ಆದರೆ ನಾವು ಇದೇ ರೀತಿ ನಮ್ಮ ವೋಟ್ ಬ್ಯಾಂಕಿಗೋಸ್ಕರ ಓಲೈಕೆ ರಾಜಕಾರಣ ಮಾಡ್ತಾ ಹೋದರೆ ನಮ್ಮ ಜಿಲ್ಲೆಯು ಕೂಡ ಪ್ರಕ್ಷುಬ್ಧವಾಗಿರತಕ್ಕಂಥ ವಾತಾವರಣದಲ್ಲಿ ನಾವು ಜೀವನ ಮಾಡಬೇಕಾಗಿರತಕ್ಕಂತಹ ಒಂದು ದುಃಖಕರವಾಗಿರ್ತಕ್ಕ ಸನ್ನಿವೇಶವನ್ನು ನಮ್ಮ ಎದುರಿಗೆ ಆಗೋದು ಸಹಜ ಅಲ್ವೇ? ಅದಕ್ಕೋಸ್ಕರ ನಾವು ಸರ್ಕಾರಕ್ಕೂ ಕೂಡ ಒಂದು ಎಚ್ಚರಿಕೆ. ಯಾಕಂತ ಹೇಳಿದರೆ ಪ್ರತಿಪಕ್ಷಗಳು ಅದರ ಕೆಲಸ ಮಾಡ್ತವೆ, ಆದರೆ ಸರ್ಕಾರ ಒಂದು ಜವಾಬ್ದಾರಿ ಆಗಿರತಕ್ಕಂಥದ್ದು ಮತ್ತು ಉತ್ತರದಾಯಿತ್ವವಾಗಿರ್ತಕ್ಕಂಥ ಸರ್ಕಾರಕ್ಕೇನೆ ಇರುವಂಥದ್ದು. ಸರ್ಕಾರ ಮನಸ್ಸು ಮಾಡಿದರೆ ಇವೆಲ್ಲವನ್ನು ತಡೆಯಬಹುದಾಗಿತ್ತು. ಈಗ ಈ ಜಿಲ್ಲೆಯಲ್ಲಿ ಯಾರಿಗೆ ಚೂರಿ ಇರಿತ ಆಗಿದೆಯೋ ಅವ್ರು ಹಾಸ್ಪಿಟಲಲ್ಲಿದ್ದಾರೆ, ಅವರ ಯಾರು ದುಷ್ಕರ್ಮಿಗಳಾಗಿದ್ದಾರೋ ಅವರ ಮೇಲೆ ಕೇಸಾಗಿದೆ. ಆದರೆ ಈ ಚೂರಿ ಇರಿತಕ್ಕೆ ಒಳಗಾದವರ ಮೇಲೆಯೂ ಕೂಡ ಕೇಸ್ ಹಾಕಿದ್ದಾರೆ. ಯಾಕಂದ್ರೆ ಆ ವಿಕ್ಟಿಮ್ಸ್ಗಳೇ ತಪ್ಪಿತಸ್ಥರ ಸ್ಥಾನದಲ್ಲಿ ನಿಲ್ಲುವಂತೆ ಮಾಡಿದೆ ನಮ್ಮ ಇಲಾಖೆ. ಇನ್ನು ಇದು ಮೊನ್ನೆ ನಡೆದಷ್ಟೇ ಅಲ್ಲ, ಅದಕ್ಕಿಂತ 2 ದಿನದ ಮುಂಚೆ ಬೆಳ್ತಂಗಡಿಯ ST ಮೋರ್ಚಾದ ಅಧ್ಯಕ್ಷನಿಗೆ ಚೂರಿ ಇರಿತ ಆಗಿತ್ತು. ಕಾಂಗ್ರೆಸ್ ಮುಖಂಡರು ಅದರಲ್ಲಿ ಶಾಮೀಲಾಗಿದ್ದರು, ಕುಶಾಲಪ್ಪ ಅಂತ. ಹೀಗೆ ಅವ್ಯಾಹತವಾಗಿ ಕುಂಪಲದಲ್ಲಿ ಕೂಡ ನಡೆದಿತ್ತು. ಹೀಗೆ ಅವ್ಯಾಹತವಾಗಿ ಇದು ನಡೆದುಕೊಂಡು ಬರ್ತಾ ಇದೆ. ರಾಜಕೀಯ ವೈಷಮ್ಯ ಈ ರೀತಿಯಾಗಿ ಬೆಳೆದುಕೊಂಡು ಬಂದರೆ ನಾವೆಲ್ಲರೂ ಒಗ್ಗಟ್ಟಾಗಿರಬೇಕಲ್ಲ. ಈಗಷ್ಟೇ ಮೋಹನ್ ಜಿ ಭಾಗವತರು ಹೇಳಿದರು, ನಮ್ಮ ದೇಶದಲ್ಲಿ ಯಾರಾದರೂ ಪ್ರತಿಪಕ್ಷ ಇದ್ದರೆ ಅದನ್ನು ವಿರೋಧಿ ಪಕ್ಷ ಅಂತ ಕರಿಬೇಡಿಯಪ್ಪ, ಅದನ್ನು ಪ್ರತಿಪಕ್ಷ ಅಂತ ಕರೀರಿ, ಅವ್ರಿಗೆ ವಿರೋಧಿಗಳಲ್ಲ. ಎಲ್ಲರೂ ಒಟ್ಟಾಗಿ ರಾಷ್ಟ್ರವನ್ನು ಮೇಲಕ್ಕೆತ್ತಬೇಕು ಅನ್ನತಕ್ಕಂಥ ನೆಲೆಗಟ್ಟಿನಲ್ಲಿ ಪ್ರಜಾಸತ್ತಾತ್ಮಕವಾಗಿ ನಾವು ಶಪಥವನ್ನು ಮಾಡಿಕೊಂಡು ನಮ್ಮ ಶಾಸನವನ್ನು ನಡೆಸತಕ್ಕಂಥ ಕಾರ್ಯ ನಮ್ಮದು. ಈ ರೀತಿಯಲ್ಲಿ ಬೆಳೆದರೆ ನಾವು ಈ ರಾಷ್ಟ್ರವನ್ನು ಕಟ್ಟುವಂಥ ಕೆಲಸಕ್ಕೆ ಮುಂದಾಗಬಹುದು, ರಾಜ್ಯವನ್ನು ಕಟ್ಟುವಂಥ ಕೆಲಸಕ್ಕೆ ಮುಂದಾಗಬಹುದು. ನಮ್ಮ ವಿರೋಧ ಏನಿದ್ರೂ ಕೂಡ ಅದು ರಚನಾತ್ಮಕವಾಗಿರಲಿ, ನಮಗೆ 4-5 ಓಟುಗಳು ಸಿಗ್ತವೆ ಅಂತ ಹೇಳಿ ದಯವಿಟ್ಟು ದಯವಿಟ್ಟು ಈ ದುಷ್ಕರ್ಮಿಗಳ ಕೈಯಲ್ಲಿ ನನ್ನ ರಾಜ್ಯವನ್ನು, ನನ್ನ ಜಿಲ್ಲೆಯನ್ನು ಕೊಡಬೇಡಿ ಅಂತ ಹೇಳ್ತಾ ಒಂದು ಕಳಕಳಿಯ ವಿನಂತಿ.